ಅಲ್ಲ, ಅದು ಮುಂಚೆನೇ ಫಿಕ್ಸ್ ಆಗಿತ್ತು ಅಲ್ಲಮಪ್ರಭು ಅಂತ ಇಡೋಕ್ಕೆ. ಅದು ಏನೋ ಅಂದರೆ ಇವರು ಬಂದು ಅನೌನ್ಸ್ ಮಾಡಿದ್ದಾರೆ ಅಷ್ಟೇ, ಬಿಟ್ಟರೆ ಮುಂಚೆ ಫಿಕ್ಸ್ ಆಗಿತ್ತು ಅಲ್ಲಮಪ್ರಭು ಇಡ್ಬೇಕಂತ ಅಷ್ಟೇ, ಮೊದಲಿಂದಲೂ ಆಗಿತ್ತು. ಆದರೆ ಇವ್ರು ಬಂದು ನಾಮಕರಣ ಮಾಡ್ದಂಗೆ ಅಷ್ಟೇ. ಏನಂತ ಇಡ್ಬೋದಿತ್ತು, ಆದರೆ ಅಲ್ಲಮಪ್ರಭು ಅಂದರೆ ಏನು ತಪ್ಪಿಲ್ಲ ಬಿಡ್ರಿ ಅಂತ ನಮ್ಮ ಲೆಕ್ಕದಲ್ಲಿ. ಮೊದಲೇ ಇವರು ಎರಡರಲ್ಲಿ ಒಂದು ಇಡ್ಬೇಕಂತ ಮಾಡಿದ್ರಲ್ಲ ಅವರು, ಆ ಲೆಕ್ಕದಲ್ಲಿ ತಪ್ಪೇನಿಲ್ಲ.
ಇದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ತೀವಿ ನಾವು. ಇದು ಹಿಂದೂ ಭಾವನೆಗೆ ಧಕ್ಕೆ ತರದಂಥ ಹೆಸರು. ಹೀಗಾಗಿ ಇದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ ಫ್ರೀಡಮ್ ಪಾರ್ಕ್ ಅಂತ ಈಗ ಮಾಡಿರೋದು ಅದು ಅದು ಮುಂಚೆ ಇರಲಿಲ್ಲ ಅದು. ಹಾಗಾಗಿ ಇದು ಒಳ್ಳೆಯ ಹೆಸರು ಅಂತಲೇ ಹೇಳ್ತೀವಿ.
ಮೊನ್ನೆ shivamogga ಕ್ಕೆ ಬಂದಿದ್ದಾರಲ್ಲ ಸಿದ್ದರಾಮಯ್ಯನವರು, ಸ್ಥಳೀಯವಾಗಿ ಅಲ್ಲಮ ಪ್ರಭುಗಳ ಹೆಸರಿಟ್ಟಾರೆ. ಆದರೂ ಸ್ವತಂತ್ರ ಹೋರಾಟಗಾರ ಚಂದ್ರಶೇಖರ್ ಆಜಾದ್ ಹೆಸರಿಟ್ಟಿದ್ರು ಸೂಕ್ತ ಅಂತ ಅನ್ಸೋದು. ಆದರೆ ಸ್ಥಳೀಯವಾಗಿ ಕಾಯಕ ಯೋಗಿ ಅಲ್ಲಮ ಪ್ರಭುಗಳ ಹೆಸರಿಟ್ಟಿರೋದು ಸುಸ್ವಾಗತ. ನಮ್ಮೂರು ಇನ್ನೂ ಸ್ವಲ್ಪ ಡೆವಲಪ್ ಆಗಲಿ, ಫ್ರೀಡಮ್ ಪಾರ್ಕು ಡೆವಲಪ್ ಆಗಬೇಕು. ಇನ್ನೂ ಅನೇಕ ಕೆಲಸಗಳಿದ್ದಾವೆ. ಈ ನಮ್ಮ ಸ್ಥಳೀಯ ಶಾಸಕರು ಚನ್ನಬಸಪ್ಪರವರಿಗೆ ಅನುದಾನ ಕೊಡಬೇಕು, ಇಲ್ಲಾಂದರೆ ಏನು ಅವರು ಕೆಲಸ ಮಾಡೋಕ್ಕಾಗೋದಿಲ್ಲ. ಸ್ಥಳೀಯವಾಗಿ ಅಭಿವೃದ್ಧಿ ಮಾಡಬೇಕು. ಇದರಾಗೆಲ್ಲ ಹಿಂದೂ ಮುಸ್ಲಿಂ ಏನು ಭೇದ ಭಾವ ಬೇಡ, ಎಲ್ಲರೂ ಸೇರಿ ಊರು ಅಭಿವೃದ್ಧಿ ಮಾಡಬೇಕು.
ಇದು ಒಂದು ಒಳ್ಳೆಯ ಸೂಕ್ತ ಅಭಿಪ್ರಾಯ ಅಂತ ಅಂತ ಹೇಳ್ಬೋದು. ಚೆನ್ನಾಗಿದೆ ಹೆಸರು ಅದು. ಅದು ಮೊದಲೇ ಅಭಿಪ್ರಾಯ ತಿಳಿಸ್ಬೇಕಿತ್ತು ಅವರು. ಇವರು ಹೇಳಿದ ಮೇಲೆ ಅದನ್ನು ಹೇಳೋದೊಂದು ಇದಾಗುತ್ತೆ ಅನಿಸುತ್ತೆ.
ಅಲ್ಲಮಪ್ರಭು ಹೆಸರಿಟ್ಟಿರೋದು ತುಂಬ ಒಳ್ಳೆಯದದು. Shivamogga ಕ್ಕೆ ಒಂದು ಒಳ್ಳೆಯ ಹೆಸರು, ಅದರಿಂದ ಒಳ್ಳೆಯದಾಗಲಿ.
ಫ್ರೀಡಮ್ ಪಾರ್ಕ್ ಆದಮೇಲಿಂದ ಅದು shivamogga ಜನರಿಗೆ ಫ್ರೀಡಮ್ ಪಾರ್ಕ್ ಅಂತಲೇ ಪರಿಚಿತ. ಅದನ್ನು ಬಿಟ್ಟು ಅವರು ಈಗ ಏನಕ್ಕೆ ಆ ಥರ ಡಿಸಿಷನ್ ತೊಗೊಳ್ತಿದ್ದಾರೋ ಅದು ಅವರಿಗೆ ಗೊತ್ತು. ಅದು ಒಂದು ವೇಳೆ ಸ್ವಾತಂತ್ರ್ಯ ಹೋರಾಟ್ಗಾರ್ರ ಹೆಸರು ಇಲ್ಲ ಕಾರ್ಗಿಲ್ ಯುದ್ಧದಲ್ಲಿ ಯಾರ್ದಾರು ಮಡ್ದವ್ರ ಹೆಸ್ರು ಇಡ್ಬೋದಾಯಿತು. ಒಂದು ಯಾವ್ದಾರು ಒಂದು ಆಧ್ಯಾತ್ಮಿಕ ಕೇಂದ್ರ ಆಗಿದ್ದರೆ ಅದನ್ನು ಆ ಹೆಸ್ರು ಸೂಕ್ತ ಇರ್ತಿತ್ತು. ಅವರು ಅಲ್ಲಮಪ್ರಭು ಅಂತ ಹೇಳಿದ್ದು ಅದು ಯಾವ ಉದ್ದೇಶದಿಂದ ಅವರು ಅದನ್ನು ಅವರೇ ವಾದ ಮಾಡ್ಬೇಕು ಅದನ್ನು ಆ ಹೆಸ್ರು ಇಟ್ಟಿದ್ದಕ್ಕೆ.
ಅಲ್ಲಮ ಪ್ರಭುಗಳ ಬಗ್ಗೆ ಬಹಳವಾದ ಭಕ್ತಿ, ಅಪಾರವಾದ ನಂಬಿಕೆ, ಪ್ರೀತಿ ಎಲ್ಲ ಇದೆ. ಆದರೆ ಫ್ರೀಡಮ್ ಪಾರ್ಕ್ ಅಂತ ಅದ್ರ ಹೆಸರಲ್ಲೇ ಫ್ರೀಡಮ್ ಪಾರ್ಕ್ ಅಂತ ಇರೋದ್ರಿಂದ ಫ್ರೀಡಮ್ ಫೈಟ್ರ್ಗಳ ಹೆಸರನ್ನು ಇಟ್ಟರೆ ಚೆನ್ನಾಗಿತ್ತು ಅಂತ ನಮ್ಮ ಅನಿಸಿಕೆ. ಮತ್ತು ಚಂದ್ರಶೇಖರ್ ಆಜಾದ್ ಅವರ ಹೆಸರಿಡಬೇಕು ಅಂತ ಎಲ್ಲನೂ ಇತ್ತು ಮುಂಚೆ. ಅದನ್ನು ತೆಗೆದು ಈ ಅಲ್ಲಮ ಪ್ರಭುಗಳು ಇಟ್ಟಿರೋದ್ರಿಂದ ನಮಗೇನು ಆ ಥರ ಬೇರೆ ಏನು ಭಾವನೆಗಳಿಲ್ಲ. ಆದರೆ ಫ್ರೀಡಮ್ ಪಾರ್ಕ್ ಅಂತ ಅದು ಹೆಸರು ಬಂದಿರೋದ್ರಿಂದ ಫ್ರೀಡಮ್ ಫೈಟರ್ಗಳದ್ದೇ ಹೆಸರು ಇಡಬೇಕಿತ್ತು ಅಂತ ನಮ್ಮ ಒಂದು ಆಶಯ, ಅಭಿಮಾನ. ಮತ್ತು ನಮ್ಮ shivamogga ಜನತೆ ಪ ಎಲ್ಲ ಬೈ ಬಯಸಿತ್ತು ಅದೇ ಥರ ಅದೇ ಹೆಸರಿಡಬೇಕು ಅಂತ.
ಆದರೆ ಇವರು ಒಬ್ಬರು ಸಂತರ ಹೆಸರನ್ನು ಇಟ್ಟಿದ್ದಾರೆ. ಇಟ್ಟಿದ್ದರಿಂದ ನಮಗೇನು ಆ ಥರ ಬೇರೆ ಥರ ಏನೂ ಇಲ್ಲ, ಅವ್ರ ಬಗ್ಗೆ ಅಪಾರವಾದ ಗೌರವ, ಪ್ರೀತಿ ಎಲ್ಲ ಇದೆ. ಆದ್ರೂ ಫ್ರೀಡಮ್ ಪ್ರ ಪಾರ್ಕಿಗೆ ಆ ಫ್ರೀಡಮ್ ಫೈಟ್ರ್ಗಳ ಹೆಸರಿಟ್ಟರೆ ಭಾಳ ಚೆನ್ನಾಗಿರೋದು ಅಂತ ನಮ್ಮ ಅನಿಸಿಕೆ.
ಅದು ಭಾಳ ವರ್ಷದ ಕನಸಿತ್ತು, ಒಂದು ದೊಡ್ಡದು ಫ್ರೀಡಮ್ ಪಾರ್ಕ್ ಬೇಕು ಅಂತಂದು. ದೇವ್ ದೇವ್ರುಗಳನ್ನೆಲ್ಲ ನೆಹರು ಸ್ಟೇಡಿಯಮ್ಮಲ್ಲಿ ಇದು ಮಾಡ್ತಾಯಿದ್ರು. ಅದನ್ನು ಈ ಬೇಡ ಬೇರೆ ಕಡೆ ಮಾಡಬೇಕು ಅಂದಾಗ ಆ ಫ್ರೀಡಮ್ ಪಾರ್ಕಲ್ಲಿ yadiyurappa ರು ಮುತುವರ್ಜಿ ವಹಿಸಿ ಭಾಳ ಕಷ್ಟಪಟ್ಟು ಆ ಜೈಲನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಅಲ್ಲೊಂದು ದೊಡ್ಡ ಜಾಗ ಮಾಡಿ ಎಲ್ಲ ದೇವಾನು ದೇವತೆಗಳು ಕೆಲವೊಂದು ಫಂಕ್ಷನ್ಗಳು ಆ ಸರ್ಕಾರಕ್ಕೆ ಏನು ಸವಲತ್ತು ಬೇಕೋ ಎಲ್ಲವೂ ಅಲ್ಲಿ ಆಗೋದನ್ನು ಮಾಡಿದ್ದಾರೆ. ಅವಾಗೇ ಹೆಸರಿಟ್ಟಿದ್ರು ಚಂದ್ರಶೇಖರ್ ಆಜಾದ್ ಫ್ರೀಡಮ್ ಪಾರ್ಕ್ ಅಂತ. ಅದೇ ಈಗ ಅಲ್ಲಮಪ್ರಭು ಫ್ರೀಡಮ್ ಪಾರ್ಕ್ ಅಂತಾರೆ. ಸರ್ಕಾರಗಳು ಬಂದಾಗ ಚೇಂಜ್ ಚೇಂಜ್ ಮಾಡ್ತಾ ಇರ್ತಾರೆ. ಬೇಡ, ಮುಂಚೆ ಏನೋ ಇಟ್ಟಿರೋ ಆಜಾದ್ ಚಂದ್ರಶೇಖರ್ ಆಜಾದ್ ಫ್ರೀಡಮ್ ಪಾರ್ಕ್ ಅಂತ, ಅದೇ ಇದ್ದರೆ ಒಳ್ಳೆಯದು ಅಂತ ನಮಗೆ ಅನಿಸುತ್ತೆ.
ಈಗ ಫ್ರೀಡಮ್ ಪಾರ್ಕ್ ಅಂದರೆ ಅದ್ರದ್ದು ಅರ್ಥನೇ ಒಂದು ಬೇರೆ ಇದೆ. ದೇಶಕ್ಕೋಸ್ಕರ ಹೋರಾಡಿದವರು ಅಂಥವ್ರ ಹೆಸ್ರು ಇಡೋದು ಒಳ್ಳೆಯದು. ಈಗ ಯಾಕೆಂದರೆ ಒಂದು ಧರ್ಮದ ಜನದ ಹೆಸ್ರು ಇಟ್ಟಂಗೆ ಆಗುತ್ತೆ ಕೆಲವೊಂದು ವಿಚಾರದಲ್ಲಿ. ಏಕೆಂದರೆ ನಾವೆಲ್ಲ ಧರ್ಮದವ್ರನ್ನು ಇಷ್ಟಪಡ್ತೀವಿ, ಹಾಗಾಗಿ ಅದು ಬೇರೆಯವ್ರಿಗೆ ಗೊಂದಲ ಆಗಬಾರ್ದು. ಇದನ್ನು ಫ್ರೀಡಮ್ ಪಾರ್ಕ್ ಅಂತ ಕರೆದ್ರೆ ತುಂಬ ಉತ್ತಮ. ಜಿಲ್ಲೆ ಪ್ರಶ್ನೆ ಬರಲ್ಲ, ಫ್ರೀಡಮ್ ಪಾರ್ಕ್ ಅನ್ನೋದು ಉದ್ದೇಶನೇ ಬೇರೆ ಇರುತ್ತೆ. ಜಿಲ್ಲೆ ಅನ್ನೋದಕ್ಕಿಂತ ಅದು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದವರು ಅನ್ನೋದು ಚಂದ್ರಶೇಖರ್ ಆಜಾದ್ ಇದ್ದಾರೆ, ಅಂಥ ಮಹನೀಯರ ಹೆಸ್ರನ್ನು ಇಡಲಿ. ಏಕೆಂದರೆ ದೇಶಕ್ಕೆ ಎಲ್ಲರಿಗೂ ಬೇಕು. ನಮ್ಮ ಅಲ್ಲಮ ಪ್ರಭುಗಳಿಂದ ನಮಗೇನು ಬೇಡ ಅಂತಲ್ಲ, ಬಟ್ ಬೇರೆ ಸಂಸ್ಥೆಗಳಿಗೆ ಬೇರೆ ಇದಕ್ಕೆ ಯಾವುದಕ್ಕಾರ ನಾಮಿನೇಷನ್ ಮಾಡಲಿ, ಇದಕ್ಕೆ ಬೇಡ. ಚಂದ್ರಶೇಖರ್ ಆಜಾದ್ ಅವ್ರದ್ದು ಫ್ರೀಡಮ್ ಪಾರ್ಕ್ ಅಂತಲೇ ಇಟ್ಟರೆ ಒಳ್ಳೆಯದು, ತುಂಬ ಸಂತೋಷ ಆಗುತ್ತೆ.
ಮೊನ್ನೆ shivamogga ಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಫ್ರೀಡಮ್ ಪಾರ್ಕಿಗೆ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಫ್ರೀಡಮ್ ಪಾರ್ಕಿಗೆ ಅಲ್ಲಮಪ್ರಭು ಫ್ರೀಡಮ್ ಪಾರ್ಕ್ ಅಂತ ಹೇಳಿ ಹೆಸರಿಡ್ತೀವಿ ಅಂತ ಹೇಳಿದ್ದು ತುಂಬ ಸಂತೋಷಕರ ವಿಚಾರ. ಅಲ್ಲಮಪ್ರಭು ಮಹಾ ಒಂದು ಮಹಾಚೇತನ, ಮಹಾ ವ್ಯಕ್ತಿ. ಅವರ ಹೆಸರಿಡೋದ್ರಲ್ಲಿ ತುಂಬ ಸೂಕ್ತ. ಆಮೇಲೆ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ಅಂತ ಹೇಳಿ ನನ್ನ ಅನಿಸಿಕೆ. ಆಮೇಲೆ ಒಬ್ಬೊಬ್ಬರ ಪ್ರತಿಕ್ರಿಯೆಯೂ ಕೂಡ ಒಂದೊಂದು ಥರ ಇರ್ತದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ತುಂಬ ಯೋಚನೆ ಮಾಡಿ ಆ ಒಂದು ಹೆಸರನ್ನು ನಿರ್ಣಯ ಮಾಡಿ ಆ ಘೋಷಣೆ ಮಾಡಿದ್ದಾರೆ ಹೊರತು ಇನ್ನೊಬ್ಬರು ಇನ್ನೊಂದು ಹೇಳ್ತಾರೆ, ಇನ್ನೊಬ್ಬರು ಇನ್ನೊಂದು ಹೇಳ್ತಾರೆ. ಅವ್ರಿಗೆ ಸ ಅನಿಸಿಕೆ ಅವರವರ ಅನಿಸಿಕೆ ಅವ್ರಿಗೆ ಸರಿ ಇರುತ್ತೆ. ಆದರೆ ಹೆಚ್ಚಿನ ಭಾಗದ ಅನಿಸಿಕೆ ಏನಪ್ಪ ಅಂತಂದರೆ ಅಲ್ಲಮಪ್ರಭುಗಳ ಹೆಸರಿಟ್ಟಿರೋದು ತುಂಬ ಸೂಕ್ತ. ಮತ್ತು ಭಾಳ ಜನಕ್ಕೂ ಕೂಡ ಆ ಒಂದು ಹೆಸರು ತುಂಬ ಒಂದು ಸೂಕ್ತ ಅಂತ ಹೇಳಿ ಎಲ್ಲರ ಮನಸ್ಸಿಗೂ ಅನಿಸುತ್ತೆ. ಇದು ನಾವು ಬೇರೆ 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 ಅಂದ್ಕೊಳ್ತಾ ಹೋದರೆ ಬೇರೆ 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 ರೀತಿ ಆಗುತ್ತೆ. ಇದು ಎಲ್ಲರ ಮನಸ್ಸಿಗೂ ಕೂಡ ತುಂಬ ಹಿತ ಅನಿಸುತ್ತೆ ಆ ಮಾತು, ಆ ಹೆಸರುಗಳು.
ಈಗಾಗಲೇ yadiyurappa ನವರು ಆ ಒಂದು ಫ್ರೀಡಂ ಪಾರ್ಕನ್ನು ತೆರವುಗೊಳಿಸಿ ಸುಮಾರೊಂದು ನೂರೈವತ್ತು ಇನ್ನೂರು ಕೋಟಿಯಷ್ಟು ಹಣವನ್ನು ಕೊಟ್ಟು ಸೋಗಾನೆಯಲ್ಲಿ ವಿಮಾನ ನಿಲ್ದಾಣಕ್ಕೆ ಒಂದು ಜಾಗ ಅವಕಾಶ ಮಾಡಿಕೊಟ್ಟಿದ್ರು. ಜೊತೆಗೆ ಅಲ್ಲೇ ಒಂದು ಸೆಂಟ್ರಲ್ ಜೈಲನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಅವತ್ತೇ ನಿಶ್ಚಯ ಆಗಿತ್ತು ಇದಕ್ಕೆ ಫ್ರೀಡಂ ಪಾರ್ಕ್ ಅಂಥೇಳಿ ಬೆಂಗಳೂರು ಟೈಪ್ ನಾಮಕರಣ ಮಾಡಬೇಕು ಅಂತೇಳಿ. ಆದರೆ ಕಾಂಗ್ರೆಸ್ನವ್ರು ಬಂದು ಈ ಒಂದು ಯುವ ನಿಧಿ ಹಣ ಬಿಡುಗಡೆ ಮಾಡೋ ಸಂದರ್ಭದಲ್ಲಿ ಈ ರೀ ಈ ರೀತಿಯ ಒಂದು ರಾಜಕೀಯ ಮಾಡಬಾರ್ದು. ಯಾಕೆಂದರೆ ಒಬ್ಬ ಮುಖ್ಯಮಂತ್ರಿ ಆ ಜೈಲು ಬಿಡ ಬಿಡಿಸೋದೇ ಭಾಳ ಕಷ್ಟ ಇತ್ತು. ಆದರೆ ಒಂದು ದೊಡ್ಡ ಒಂದು ನಿರ್ಧಾರ ತಗೊಂಡು ಅವರು ಚೀಫ್ ಮಿನಿಸ್ಟರ್ ಆದಾಗ ಅವರಿಗೆ ಬೇರೆ ಬದಲಿ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟು ಅಲ್ಲಿ ಅದಕ್ಕೆ ಒಂದು shivamogga ಜಿಲ್ಲೆಯ ಜನತೆಯ ಒಂದು ಆಶೆ ಇತ್ತು, ಇಲ್ಲಿ ಫ್ರೀಡಂ ಪಾರ್ಕ್ ಆಗಿ ಪರಿವರ್ತನೆ ಮಾಡಬೇಕು, ದೊಡ್ಡ ಮೈದಾನ ಯಾವುದೂ ಇಲ್ಲ ಅಂಥೇಳಿ ಸಾರ್ವಜನಿಕರು ಒತ್ತಾಯ ಮಾಡಿದ್ರ ಮೇರೆಗೆ ಅದು ಫ್ರೀಡಂ ಪಾರ್ಕ್ ಅಂಥೇಳಿ ನಾಮಕರಣ ಮಾಡಿದರು. ಈಗ ಇವರ ಯುವ ನಿಧಿಯ ಒಂದು ಹೆಸರಿನಲ್ಲಿ ಉದ್ಘಾಟನೆ ಮಾಡೋದ ಸಂದರ್ಭದಲ್ಲಿ ಈ ಒಂದು ಏನು ಫ್ರೀಡಂ ಪಾರ್ಕ್ ಹೆಸರನ್ನು ತೆಗೆದು ಅಲ್ಲಮಪ್ರಭು ಹೆಸರು ಇಡಬೇಕು ಅಂತೇಳಿ ಮಾಡಿದ್ದಾರೆ. ಆದರೆ ಜನ ಯಾವುದನ್ನು ಉಳಿಸ್ಕೋಬೇಕು ಯಾವುದನ್ನು ಬಿಡಬೇಕು ಅಂತ ಹೇಳೋ ದಿಕ್ಕಿನಲ್ಲಿ ಯಾರೂ ಕೂಡ ಇವತ್ತು ಪ್ರಯತ್ನ ಮಾಡ್ತಾ ಇಲ್ಲ.